ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಸಂಬಂಧಪಟ್ಟಂತೆ ನೋಟಿಸ್ ಕೊಟ್ಟಿದ್ದಾರೆ ಯುವ ಮೋರ್ಚಾದ ಸ್ನೇಹಿತರಿಗೆ. ಅದಕ್ಕೆ ಯಾವ ರೀತಿಯಾಗಿ ಕಾನೂನಲ್ಲಿ ಉತ್ತರವನ್ನು ಕೊಡಬೇಕು ನಾವು ಕೊಡ್ತೇವೆ. ಆದರೆ ಒಂದು ಸ್ಪಷ್ಟಪಡಿಸ್ತೇನೆ, ಹೆದರಿಸೋದ್ರಿಂದ ಹೋರಾಟವನ್ನು ಹತ್ತಿಕ್ಕಲಿಕ್ಕೆ ಆಗೋದಿಲ್ಲ. ಏನು ಜನವರಿ 12ನೇ ತಾರೀಕು ಯುವ ನಿಧಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ, ಅದನ್ನು ವಿಶೇಷವಾಗಿ ವಿವೇಕಾನಂದರ ಜನ್ಮದಿನದ ದಿನ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇದು ನಮಗೆ ಬಹಳ ಸಂತೋಷ ಇದೆ. ಯಾಕಂದರೆ ಅವತ್ತೇ ಪ್ರಿಯಾಂಕಾ ಗಾಂಧಿಯವರ ಬರ್ತ್ಡೇ ಕೂಡ ಇದೆ. ಅವರ ಹೆಸರನ್ನು ಹೇಳಲಿಕ್ಕೆ ಕಾಂಗ್ರೆಸ್ನವರಿಗೆ ಹೆದರಿಕೆ ಆಗಿದೆ ಅಥವಾ ಈ ದೇಶವನ್ನು ಸರಿಯಾಗಿ ಅರ್ಥ ಮಾಡ್ಕೋತಾ ಇದ್ದಾರೆ. ಗುಲಾಮಗಿರಿಯಿಂದ ಕಾಂಗ್ರೆಸ್ ಹೊರಗಡೆ ಬರುವಂಥ ಪ್ರಯತ್ನವನ್ನು ಮಾಡ್ತಾ ಇದೆ ಅನ್ನೋದಕ್ಕೆ ಇದು ಕ್ಲಿಯರ್ ಇಂಡಿಕೇಶನ್. ಎರಡನೇದು, ಯುವ ನಿಧಿಯ ಬೆನಿಫಿಷಿಯರೀಸ್ ಯಾರಾಗಬೇಕು, ಈಗ ಹಾಕಿರುವಂಥ ಅವರ ಕಂಡೀಷನ್ ಪ್ರಕಾರ ಶಿವಮೊಗ್ಗದ ಕುವೆಂಪು ಯೂನಿವರ್ಸಿಟಿಯ ಅಂಡರ್ನಲ್ಲಿ ಬರುವಂಥ, ಯಾಕಂತ ಹೇಳಿದ್ರೆ ಶಿವಮೊಗ್ಗದ ಮ್ಯಾಕ್ಸಿಮಮ್ ಕಾಲೇಜುಗಳು ಕುವೆಂಪು ಯೂನಿವರ್ಸಿಟಿಯ ಅಂಡರ್ನಲ್ಲಿ ಬರುತ್ತೆ. ಯಾವ ಫಲಾನುಭವಿಗೂ ಅವತ್ತು ಹಣ ಸಿಗೋದಿಲ್ಲ. ಯಾಕಂತ ಹೇಳಿದ್ರೆ ಅವರ ಕಂಡೀಷನ್ನು 180 ದಿನದ ನಂತರ DBT process ಪ್ರಾರಂಭ ಅಂತ ಹಾಕಿದ್ದಾರೆ. ಕುವೆಂಪು ಯೂನಿವರ್ಸಿಟಿಯ ಎಕ್ಸಾಮಿನೇಷನ್ನಿನ ರಿಸಲ್ಟ್ ಬಂದಿರೋದು ಅಕ್ಟೋಬರ್ನಲ್ಲಿ, 3 ತಿಂಗಳು ಕಳೆದಿರುತ್ತಷ್ಟೇ. ಹಾಗಾಗಿ ಇದು ಕನ್ನಡಿ ಒಳಗಿನ ಗಂಟು ಅಂತ ನಾನು ಭಾವಿಸ್ತೇನೆ. ಇದನ್ನು ವಿದ್ಯಾರ್ಥಿಗಳಿಗೆ ತೋರಿಸಿ ಕಾಲೇಜ್ ಕ್ಯಾಂಪಸ್ಗೆ ಹೋಗಿ ಅವರನ್ನು ಕಷ್ಟಪಟ್ಟು ನೂಕೊಂಡು ಕರ್ಕೊಂಡು ಹೋಗ್ತಾ ಇದ್ರೂ ಕೂಡ ಅವ್ರು ಯಾರಿಗೂ ಹಣವನ್ನು ಕೊಡುವಂಥ ಕೆಲಸವನ್ನು ಕಾಂಗ್ರೆಸ್ ನಾಯಕರು ಮಾಡೋದಿಲ್ಲ. ಈ ಮೂಲಕ ವಿದ್ಯಾರ್ಥಿಗಳನ್ನು ಭ್ರಮ ನಿರಸನಗೊಳಿಸ್ತಾರೆ. ಹೇಗೆ ಎಲೆಕ್ಷನಿಗೆ ಮುಂಚೆ ಎಲ್ರಿಗೂ ಕೊಡ್ತೀವಿ ಅಂತ ಹೇಳಿದ್ರು, ಈಗ 2022-23 ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಶಿವಮೊಗ್ಗದಲ್ಲಿ ಕಾರ್ಯಕ್ರಮ ಮಾಡಿ ಶಿವಮೊಗ್ಗದ ವಿದ್ಯಾರ್ಥಿಗಳನ್ನು ಕರ್ಕೊಂಡೋಗಿ ಯಾರಿಗೂ ಕೂಡ ಹಣ ವರ್ಗಾವಣೆಯನ್ನ ಈ ಬರುವಂಥ ಕಾರ್ಯಕ್ರಮದಲ್ಲಿ ಮಾಡೋದಿಲ್ಲ. ಅವರ ಕಂಡೀಷನ್ ಪ್ರಕಾರ ಅದು ಮಾಡಕ್ ಬರೋದಿಲ್ಲ. ಹಾಗಾಗಿ ಅವರನ್ನ ಬಲವಂತವಾಗಿ ಕರ್ಕೊಂಡು ಹೋಗೋದನ್ನ ಯುವ ಮೋರ್ಚಾ ವಿರೋಧ ಮಾಡುತ್ತೆ.
ಸರ್, ಹೆಸರು?
ಹರಿಕೃಷ್ಣ, ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ.